ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದ ಸರ್ಕಾರಿ ಕಂದಾಯ ಇಲಾಖೆಯ ಗ್ರಾಮ ಸಹಾಯಕರ ಕಂದಾಯ ಭವನ ಕಚೇರಿ ಆವರಣದಲ್ಲಿ ಕಂದಾಯ ಇಲಾಖೆ ನೌಕರರ ಸಂಘದ ಕೆಂಪೇಗೌಡ ರಸ್ತೆ ಬೆಂಗಳೂರಿನಲ್ಲಿ ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಎಲ್ಲಾ ರಾಜ್ಯದ ಗ್ರಾಮ ಸಹಾಯಕರ ವಿವಿಧ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳುವ ಸಲುವಾಗಿ ಅನಿರ್ದಿಷ್ಟ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆಯಲ್ಲಿ ಗ್ರಾಮ ಸಹಾಯಕರ ರಾಜ್ಯ ಆಯುಷ್ಯರು ಮತ್ತು ಕಾರ್ಯದರ್ಶಿಯವರು ಮತ್ತು ಎಲ್ಲಾ ಜಿಲ್ಲಾ ಆಯುಷ್ಯರು, ಎಲ್ಲಾ ತಾಲೂಕು ಕಾರ್ಯದರ್ಶಿಯವರು ಮುಷ್ಕರದಲ್ಲಿ ಪಾಲ್ಗೊಂಡಿದ್ರು. ಈ ವೇಳೆ ಕಂದಾಯ ಇಲಾಖೆಯ ಕಾರ್ಯದರ್ಶಿಯವರು ಸುನೀಲ್ ಕುಮಾರ್ ನಾಯಕ್ ಹಾಗೂ ಗ್ರಾಮ ಸಹಾಯಕರ ಮುಖ್ಯ ಬೇಡಿಕೆಯಾದ ಗ್ರಾಮ ಸಹಾಯಕರನ್ನ ಡಿ ದರ್ಜೆಗೆ ಸೇರಿಸಿ ಸೇವಾ ಭದ್ರತೆಯನ್ನ ಒದಗಿಸಿ ಕನಿಷ್ಠ ವೇತನ ಇಪ್ಪತ್ತೇಳು ಸಾವಿರ ರು ಮಾಡಬೇಕು, ಮರಣ ಹೊಂದಿದ ಗ್ರಾಮ ಸಹಾಯಕರಿಗೆ ಮತ್ತು ನಿವೃತ್ತಿ ಹೊಂದಿದ ಗ್ರಾಮ ಸಹಾಯಕರಿಗೆ ಹತ್ತು ಲಕ್ಷ ಇಡಗಂಟು ಕೊಡಬೇಕಂತ ಈ ಎರಡು ಮುಖ್ಯ ಬೇಡಿಕೆಗಳ ಬಗ್ಗೆ ಸುನೀಲ್ ಕುಮಾರ್ ಅವರು ಆಶ್ವಾಸನೆಯನ್ನ ಕೊಟ್ಟರು. ತದನಂತರ ಕಾರ್ಯದರ್ಶಿಯವರಾದ ಮಾನ್ಯ ಕಲಾವತಿ ಅವರು ಸೇವಾ ಭದ್ರತೆ ವಿಚಾರವಾಗಿ ನಿಮ್ಮ ಬೇಡಿಕೆ ಸರಿ ಇದೆ, ನಿಮ್ಮ ಫೈಲ್ ನನ್ನ ಹತ್ರನೇ ಇದೆ, ಈ ವಾರದೊಳಗೆ ನಿಮ್ಮ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನಂತರ ಎಲ್ಲ ಗ್ರಾಮ ಸಹಾಯಕರು ಮಾನ್ಯ ಕಲಾವತಿಯವರ ಮಾತಿಗೆ ಗೌರವಿಸಿ ಮತ್ತು ರಾಜ್ಯ ಆಯುಷ್ಯರು ಎಚ್ ಎನ್ ದೇವರಾಜ್ ರವರ ಮಾತಿಗೆ ಮುಷ್ಕರವನ್ನ ಹಿಂಪಡೆಯಲಾಯಿತು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರಿಗೆ ಪುಷ್ಪ ನಮನವನ್ನ ಸಲ್ಲಿಸುವ ಮುಖೇನ ಈಗ ಮುಷ್ಕರಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಹಾಗೇನೆ ಕರ್ನಾಟಕ ರಾಜ್ಯ ಗ್ರಾಮ ಸಹಾಯಕರ ಸಂಘದ ರಾಜ್ಯ ಅಧ್ಯಕ್ಷರಾದಂತಹ ಎಚ್ ಎನ್ ದೇವರಾಜಣ್ಣವರಿಗೂ ಹಾಗೂ ಕಾನೂನು ಸಲಹೆಗಾರರಾದಂತಹ ಶ್ರೀರಾಮಣ್ಣವರಿಗೂ ಸ್ವಾಗತವನ್ನ ಬಯಸುತ್ತಾ ಸ್ವಾಗತವನ್ನು ಬಯಸುತ್ತಾ ಎಲ್ಲ ಗ್ರಾಮ ಸಹಾಯಕರಿಗೂ ಸಹ ಒಳ್ಳೆಯದ ತೋರುವ ದೀಪ ಅಚ್ಚೇವು ಕನ್ನಡದ ದೀಪ, ಅಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಅಚ್ಚೇವು ಕನ್ನಡದ ದೀಪ. ಜ್ಯೋತಿಯನ್ನ ಬೆಳಗಿಸಿದ ನಮ್ಮ ರಾಜ್ಯದ ಗ್ರಾಮ ಸಹಾಯಕರ ಸಂಘ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರಿಗೆ ಪುಷ್ಪವನ್ನ ಅರ್ಪಣೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.